ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರು ಮತ್ತು ಚೆನ್ನೈ ನಡುವೆ ಹೈ ವೋಲ್ಟೇಜ್ ಪಂದ್ಯ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಚೆನ್ನೈ ಮತ್ತು ಆರ್ಸಿಬಿ ನಡುವೆ ಹೈ ವೋಲ್ಟೇಜ್ ಮತ್ತು ನಿರ್ಣಾಯಕ ಪಂದ್ಯ ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯಲಿದೆ. ಮಹಾಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಸಿಎಸ್ಕೆ ಆರ್ಸಿಬಿ ರಣರೋಚಕ ಕಾದಾಟಕ್ಕೆ ಚಿನ್ನಸ್ವಾಮಿ ಮೈದಾನದಲ್ಲಿ ವೇದಿಕೆ ಸಿದ್ಧವಾಗಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಮಳೆಯ ಕಾರ್ಮೋಡಗಳು ಸದ್ಯಕ್ಕೆ ಮರೆಯಾಗಿವೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಆರಂಭವಾಗಲಿದೆ. ಉಭಯ ತಂಡಗಳಲ್ಲಿ ಯಾವ ತಂಡ ಗೆಲುವು ಸಾಧಿಸುತ್ತೋ ಆ ತಂಡ ಪ್ಲೇ ಆಫ್ಗೆ ಪ್ರವೇಶ ಮಾಡಲಿದೆ. ಬೆಂಗಳೂರು ತಂಡ ಭಾರಿ ಅಂತರದಲ್ಲಿ ಗೆಲುವು ದಾಖಲಿಸಬೇಕು, ಹಾಗಾದ್ರೆ ಮಾತ್ರ ಪ್ಲೇ ಆಫ್ ಟಿಕೆಟ್ ಸಿಗುತ್ತೆ. ಇನ್ನು ಎಂಎಸ್ ಧೋನಿ ಹಾಗೂ ದಿನೇಶ್ ಕಾರ್ತಿಕ್ ಅವರಿಗೆ ಇದು ಕೊನೆಯ ಪಂದ್ಯವಾದ್ರೂ ಅಚ್ಚರಿಯಿಲ್ಲ. ಅಭಿಮಾನಿಗಳು ಮಾತ್ರ ಹೈ ವೋಲ್ಟೇಜ್ ಪಂದ್ಯ ವೀಕ್ಷಣೆಗೆ ಕಾದು ಕುಳಿತಿದ್ದಾರೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಿಎಸ್ಕೆ ಮತ್ತು ಆರ್ಸಿಬಿ ಇವತ್ತು ಮುಖಾಮುಖಿಯಾಗಲಿದೆ. ಇವತ್ತು ಎರಡು ತಂಡಗಳಿಗೂ ಕೂಡ ಇದು ನಿರ್ಣಾಯಕ ಪಂದ್ಯ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಐಪಿಎಲ್ ಹಂತದ ಲೀಗ್ ಟೂರ್ನಿಗಳು ನಡೀತಾ ಇದ್ದು, ಇನ್ನು ಪ್ಲೇ ಆಫ್ ಹಂತವನ್ನ ತಲುಪಲಿವೆ. ಈಗಾಗಲೇ ಮೂರು ತಂಡಗಳು ಪ್ಲೇ ಆಫ್ ಅನ್ನ ತಲುಪಿದ್ದು, ಇನ್ನು ಕೇವಲ ಒಂದು ಸ್ಥಾನ ಮಾತ್ರ ಬಾಕಿ ಇದ್ದು, ಆ ಸ್ಥಾನಕ್ಕೆ ಸಿಎಸ್ಕೆ ಆಯ್ಕೆ ಆಗುತ್ತಾ ಅಥವಾ ಆರ್ಸಿಬಿ ಆಯ್ಕೆ ಆಗುತ್ತಾ ಅನ್ನುವಂಥ ರೋಚಕತೆ ಎಲ್ಲರಲ್ಲೂ ಇದೆ. ಇವತ್ತು ಆರ್ಸಿಬಿ ಮತ್ತು ಸಿಎಸ್ಕೆ ನಡುವಿನ ಪಂದ್ಯಕ್ಕೆ ಮಳೆ ಅಡ್ಡಿಯಾಗಬಹುದು ಅನ್ನುವಂಥ ಲೆಕ್ಕಾಚಾರಗಳು ಇದ್ವು. ಯಾಕಂದ್ರೆ ಕಳೆದ ಕೆಲವಾರು ದಿನಗಳಿಂದ ರಾಜ್ಯದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ಯಾವುದೇ ಮಳೆಯ ವಾತಾವರಣವಿಲ್ಲದೆ ಇರೋದ್ರಿಂದ ಆರ್ಸಿಬಿ ಮತ್ತು ಸಿಎಸ್ಕೆ ನಡುವೆ ಪಂದ್ಯ ನಡೆಯೋದು ಪಕ್ಕಾ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಪ್ರಾರಂಭವಾಗಲಿದ್ದು, ಈ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅವರು ಪ್ಲೇ ಆಫ್ ಅನ್ನ ತಲುಪ್ತಾರೆ.
ಸಿಎಸ್ಕೆ ಈ ಮ್ಯಾಚ್ ನಲ್ಲಿ ಏನಾದ್ರೂ ಗೆದ್ರೆ ಪ್ಲೇ ಆಫ್ ಅನ್ನ ತಲುಪೋದು ಪಕ್ಕ. ಆದ್ರೆ ಆರ್ಸಿಬಿ ಭಾರಿ ಅಂತರದಲ್ಲಿ ಸಿಎಸ್ಕೆ ವಿರುದ್ಧ ಗೆಲ್ಬೇಕಾಗುತ್ತೆ. ಇನ್ನು ಇವತ್ತು ಈ ಪಂದ್ಯದಲ್ಲಿ ಸಿಎಸ್ಕೆ ಏನಾದ್ರೂ ಸೋತ್ರೆ ಧೋನಿ ಅವರಿಗೆ ಇದು ಕೊನೆಯ ಮ್ಯಾಚ್ ಆಗ್ಬಹುದು. ಯಾಕಂದ್ರೆ ಅವರು ಈ ಬಾರಿ ನಿವೃತ್ತಿ ಘೋಷಣೆ ಮಾಡುವ ಸಾಧ್ಯತೆ ದಟ್ಟವಾಗಿದ್ದು, ಈ ಪಂದ್ಯದಲ್ಲಿ ಏನಾದ್ರೂ ಸೋತ್ರೆ ಧೋನಿ ಅವರಿಗೆ ಇದು ಕೊನೆಯ ಪಂದ್ಯವಾಗುತ್ತೆ. ಒಂದ್ ವೇಳೆ ಆರ್ಸಿಬಿ ಸೋತ್ರೆ ದಿನೇಶ್ ಕಾರ್ತಿಕ್ ಅವರಿಗೆ ಇದು ಕೊನೆಯ ಪಂದ್ಯವಾಗುತ್ತೆ. ಯಾಕಂದ್ರೆ ದಿನೇಶ್ ಕಾರ್ತಿಕ್ ಅವರು ಈಗಾಗ್ಲೇ ಇದು ನನ್ನ ಕೊನೆಯ ಸೀಸನ್ ಅಂತ ಹೇಳಿರೋದ್ರಿಂದ ಈ ಇಬ್ಬರು ಪ್ಲೇಯರ್ಸ್ ಗಳಲ್ಲಿ ಯಾವ ತಂಡ ಸೋಲುತ್ತೆ ಅವರಿಗೆ ಇವತ್ತು ಕೊನೆಯ ಪಂದ್ಯವಾಗೋದಂತೂ ಪಕ್ಕ.